ತಲೆನೋವು ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಮೈಗ್ರೇನ್ ಅಂತ ಹೇಳ್ತೀರಿ, ಟೆನ್ಷನ್ ಹೆಡ್ಡೇಕು, ಅದು ಇದು ವಾಮಿಟಿಂಗ್ ಆಗುವಂಥದ್ದು. ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ತಲೆನೋವನ್ನ ಒಂದು 10 ನಿಮಿಷದಲ್ಲಿ ಕಡಿಮೆ ಮಾಡಿಬಿಡ್ಬೋದು. ಅಷ್ಟು ಪವರ್ಫುಲ್ ಹೀಲಿಂಗ್ ಇರುತ್ತೆ. ಅಂದ್ರೆ ಹೀಲಿಂಗ್ ಜೊತೆಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಪೇನ್ ರಿಲೀಫ್ ಆಗ್ಲಿಕ್ಕೆ ಕೆಲವೊಂದು ಕಷಾಯ ಕೂಡ ಇರುತ್ತೆ. ನಿರ್ಗುಂಡಿ, ರಾಸ್ನ, ಗುಗ್ಗುಲು ಈ ತರ ಕಾಂಬಿನೇಷನ್ ಮಾಡಿರೋದ್ರಿಂದ ಯಾವುದೇ ನೋವಿದ್ರು ನಿಮ್ಗೊಂದು ಅರ್ಧ ಗಂಟೆಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಬಟ್ ನಿಮ್ಗೆ ಅಡ್ವರ್ಸ್ ಎಫೆಕ್ಟ್ ಝೀರೋ. ಎಲ್ರಿಗೂ ನಮಸ್ಕಾರ, ನಾನು Dr Latha shekhar. ತಲೆನೋವು ಅನ್ನೋದು ಎಷ್ಟು ಕಾಮನ್ ಆಗಿದೆ ಅಲ್ಲ, ಮೈಗ್ರೇನ್ ಅಂತ ಹೇಳ್ತೀರಿ, ಟೆನ್ಷನ್ ಹೆಡ್ಡೇಕು, ಅದು ಇದು ವಾಮಿಟಿಂಗ್ ಆಗುವಂಥದ್ದು, ಹೊಟ್ಟೆಯಲ್ಲಿ ಸಂಕಟ ಆಗೋದು, ಯಾಕೆ ಈ ಥರ ಎಲ್ಲ ಆಗುತ್ತಂದ್ರೆ ನಿಮಗೆ ಒಳಗಡೆ ತಲೆ ಒಳಗಡೆ ಪ್ರೆಷರ್ ಉಂಟಾಗ್ತಾ ಹೋಗುವಂಥದ್ದು. ಸೊ ಆ ಪ್ರೆಷರ್ ಹೆಚ್ಚಾದಂಗು ಅದು ಹೆಡ್ಡೇಕ್ ಹೋಗೋದೇ ಇಲ್ಲ. ನಿಮ್ ಬಿಸಿಲಿಗೆ ಹೋದ್ರೆ ಕೆಲವರಿಗೆ ಆಗಲ್ಲ, ಸೌಂಡ್ ಕೇಳಿದ್ರೆ ಕೆಲವರಿಗೆ ಆಗಲ್ಲ, ಇನ್ನು ಜರ್ನಿ ಮಾಡಿದ್ರೆ ಆಗಲ್ಲ, ಈ ಥರ ನಾನಾ ಸಮಸ್ಯೆ ಇರುತ್ತೆ. ಇದರಲ್ಲಿ ಮೇಯ್ನ್ ಆಗಿ ತಗೋಬೇಕು ಅಂದ್ರೆ ನಿದ್ರಾಹೀನತೆ. ಸೊ ಯಾರೆಲ್ಲ ನಿದ್ದೆ ಕರೆಕ್ಟಾಗಿ ಆಗಲ್ಲ, ಡೀಪಾಗಿ ಹೋಗೋದಿಲ್ಲ, ಬೆಳಗ್ಗೆ ಏಳುವಾಗಲೇ ತಲೆ ಭಾರ ಆಗಿರುತ್ತೆ, ತಲೆ ನೋವ್ತಾ ಇರುತ್ತೆ. ಸೊ ನೀವೇನು ಮಾಡ್ತೀರಿ ಅವಾಗ? ಒಂದು ಪೇನ್ ಕಿಲ್ಲರ್ ತಿಂದ್ಬಿಟ್ರೆ ಇಡೀ ದಿನ ಆರಾಮಿರ್ಬೋದು ಅಂತ ತಿಂತೀರಿ. ಅದಷ್ಟು ತಪ್ಪು ಅನ್ನೋದು ಆಮೇಲೆ ನಿಮ್ಗೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಎಲ್ಲ ಆರ್ಗನನ್ನು ಅದು ಹಾಳು ಮಾಡ್ತಾ ಹೋಗುತ್ತೆ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ತಲೆನೋವನ್ನ ಒಂದು 10 ನಿಮಿಷದಲ್ಲಿ ಕಡಿಮೆ ಮಾಡಿಬಿಡ್ಬೋದು. ಅಷ್ಟು ಪವರ್ಫುಲ್ ಹೀಲಿಂಗ್ ಇರುತ್ತೆ. ಅಂದರೆ ಹೀಲಿಂಗ್ ಜೊತೆಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಮುದ್ರಾಗಳಲ್ಲಿ ಶೂನ್ಯವಾಯು ಮುದ್ರಾ ಅಂತ ಕರೀತಾರೆ. ಸೊ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಹಾಗೇನೆ ಪೇಯ್ನ್ ರಿಲೀಫ್ ಆಗಲಿಕ್ಕೆ ಕೆಲವೊಂದು ಕಷಾಯ ಕೂಡ ಇರುತ್ತೆ. ಅದರಲ್ಲಿ ಏನಿರುತ್ತೆ ಅಂದರೆ ನಿರ್ಗುಂಡಿ, ರಾಸ್ನ, ಗುಗ್ಗುಲು ಈ ಥರ ಕಾಂಬಿನೇಷನ್ ಮಾಡಿರೋದ್ರಿಂದ ಯಾವುದೇ ನೋವಿದ್ರೂ ನಿಮ್ಗೊಂದು ಅರ್ಧ ಗಂಟೆಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಬಟ್ ನಿಮಗೆ ಅಡ್ವರ್ಸ್ ಎಫೆಕ್ಟ್ ಝೀರೋ. ಸೊ ಇಷ್ಟು ಚೆನ್ನಾಗಿರುವಾಗ ನೋವು ಕಡಿಮೆ ಮಾಡ್ಕೊಳ್ಳುವಾಗ ನೀವು ಯಾಕೆ ಸುಮ್ಮನೆ ಏನೇನೋ ತಗೋಬೇಕು ಅಲ್ವಾ? ಸೊ ನ್ಯಾಚುರಲ್ ಹೀಲಿಂಗಲ್ಲಿ ಎಲ್ಲ ಸರಿಯಾಗುತ್ತೆ. ಆದರೆ ನೀವು ಪ್ರಾಣಾಯಾಮ, ಯೋಗಾಭ್ಯಾಸ ಇದನ್ನೆಲ್ಲ ಕಂಪಲ್ಸರಿ ಮಾಡಬೇಕಾಗತ್ತೆ. ಹಾಗಾದ್ ಮಾಡ್ತಾ ಇದ್ದರೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.